ಎಲ್ಲರಿಗೂ ನಮಸ್ಕಾರ. ಎಂಚ ಉಳ್ಳಾರೆ? ಸೌಖ್ಯ ಉಳ್ಳಾರೆ? ಅವನು ಹೇಳ್ಕೊಟ್ಟಿದ್ದ, ಮಿಥುನ್ ರಾಯ್ ಹೇಳ್ಕೊಟ್ಟಿದ್ದ ನನಗೆ. 21ನೇ ವರ್ಷದ ಈ ನೆನಪಿನ ಚಿಣ್ಣರ ಬಿಂಬ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ನಾನು ಭಾಗವಹಿಸಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ನಿರ್ಗಮಿಸಿದಂಥ ಮಾನ್ಯ ಪ್ರಕಾಶ್ ಶೆಟ್ಟಿಯವರೇ, ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ತಮ್ಮನ್ನೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಿ ಬಹುಶಃ ತಾವೆಲ್ಲರೂ ಕೂಡ ಬಹಳ ದಿವಸ ನೆನಪಿನಲ್ಲಿ ಉಳಿಯುವಂತೆ ಮಾಡಿಕೊಟ್ಟು ಕನ್ನಡದ ವಿಚಾರದಲ್ಲಿ ಅನೇಕ ಮಾತುಗಳನ್ನು ನಮ್ಮ ಮುಂದೆ ಆಡಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಸಚಿವರು, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆಯವರೇ, ಯುವ ಪ್ರತಿಭೆ, ರಾಜಕೀಯ ಕ್ಷೇತ್ರದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡು ಸಮಾಜ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಮಿಥುನ್ ರೈ ಅವರೇ, ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳು, ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಸಾರ್ವಜನಿಕ ಬದುಕಿನಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ ಮಾನ್ಯ ಜಿ.ಎ. ಬಾವಾ ಅವರೇ, ನಮ್ಮನ್ನೆಲ್ಲರನ್ನು ಕೂಡ ಇಲ್ಲಿಗೆ ಬರುವಂತೆ ಮಾಡಿ 21 ವರ್ಷ ತನ್ನ ಅವಿರತವಾದಂಥ ಸೇವೆಯನ್ನು ಈ ಸಂಸ್ಥೆಗೆ ಮಾಡಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿಯಾಗಿ ನಡೆಯೋದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಮಾನ್ಯ ಪ್ರಕಾಶ್ ಭಂಡಾರಿಯವರೇ, ಅವರ ಶ್ರೀಮತಿಯವರೇ ಮತ್ತು ಮಕ್ಕಳಾಗಿರ್ತಕ್ಕಂಥ ಪೂಜಾ ಮತ್ತು ನಯನ ಪ್ರಕಾಶ್ ಭಂಡಾರಿಯವರೇ, ಕೆ.ಎಂ. ಶೆಟ್ಟಿಯವರೇ, ಸುರೇಂದ್ರ ಕುಮಾರ್ ಹೆಗ್ಡೆ ಅವರೇ ಮತ್ತು ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಆ ಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ತಾಯಂದಿರೇ, ಸಹೋದರಿಯರೇ ಮತ್ತು ಎಲ್ಲ ಸಹೋದರರೇ, ನನಗೆ ಮಾತುಗಳೇ ಬರ್ತಾ ಇಲ್ಲ.
ಬಹುಶಃ ಶಿವರಾಜ್ ಅವರು ಹೇಳಿದಾಗೆ ನಾವು ಬಾಂಬೆನಲ್ಲಿ ಈ ಕಾರ್ಯಕ್ರಮ ನೋಡ್ತಾ ಇದ್ದೀವಿ ಅಂತ ಹೇಳಿ ಅನ್ನಿಸ್ಲೇ ಇಲ್ಲ ನಮಗೆ. ನಮಗೆ ರವೀಂದ್ರ ಕಲಾಕ್ಷೇತ್ರದಲ್ಲೋ ಅಥವಾ ಪುಟ್ಟಣ್ಣ ಚೆಟ್ಟಿ ಹಾಲ್ನಲ್ಲೋ ಬೆಂಗಳೂರಿನಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿ ನನಗೆ ಭಾವನೆ ಆಯಿತು. ಬಹುಶಃ ಮಕ್ಕಳ ಪ್ರತಿಭೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ತಾವು ಆ ಪ್ರತಿಭೆಯನ್ನು ಹೊರತರ್ತಕ್ಕಂಥ ಕೆಲಸವನ್ನು ಬಹಳ ಯಶಸ್ವಿಯಾಗಿದ್ದೀರಿ, ಮಾಡಿದ್ದೀರಿ. ಅದಕ್ಕಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಕನ್ನಡ ನಾಡು, ಕನ್ನಡ ಭಾಷೆ ಅಥವಾ ಕರ್ನಾಟಕ ಬರೀ ನೆಲ ಅಲ್ಲ ಅಥವಾ ಬರೀ ಜಲ ಅಲ್ಲ, ಅದು ಒಂದು ಭಾವನೆ, ಅದು ಒಂದು ಬಾಂಧವ್ಯ ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ. ನೀವು ರಾಜ್ಯದಿಂದ ಹೊರಗಡೆ ಇದ್ದೀರಿ, ನಿಮ್ಮ ತಾಯ್ನಾಡಿನಿಂದ ಹೊರಗಡೆ ಇದ್ದೀರಿ, ಆದರೆ ಆ ಸಂಸ್ಕೃತಿಯನ್ನು ರಕ್ಷಣೆ ಮಾಡಿ, ಆ ಭಾಷೆಯನ್ನು ರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗೋದಂಥ ಕೆಲಸ ಮಾಡೋದಿದೆಯಲ್ಲ, ಅದಕ್ಕೆ ಎಷ್ಟೊಂದು ಶ್ಲಾಘನೆ ಮಾಡಿದರೂ ಕೂಡ ಸಾಕಾಗೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ನಾರಾಯಣರಾಯರು ಒಂದು ಕಡೆ ಹೇಳ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯ ಸದಭಿಮಾನದ ಗೂಡು. ಎಷ್ಟು ಸುಂದರವಾಗಿ ಅವರು ಹೇಳಿದ್ದಾರೆ ನೋಡಿ. ಅದನ್ನು ತಾವು ಹೊರ ರಾಜ್ಯದಲ್ಲಿದ್ದುಕೊಂಡು ಆ ಕನ್ನಡ ನಾಡು ಉದಯವಾಗಲಿ ಅಂತ ಹೇಳಿ ತಾವು ನಮ್ಮ ಇತಿಹಾಸವನ್ನು ಕೂಡ ಆ ಮಕ್ಕಳ ಮೂಲಕ ಇಡೀ ಸಮಾಜಕ್ಕೆ ತೋರಿಸ್ಕೊಡೋದಿದೆಯಲ್ಲ, ಬಹುಶಃ ಇದಕ್ಕಿನ್ನ ಪುಣ್ಯದ ಕೆಲಸ ಬಹುಶಃ ಯಾವುದೂ ಇಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿ ಹೇಳುವಂಥ ಮಾತನ್ನ ಸತ್ಯವಾಗಿ ಇಲ್ಲಿ ಮಾಡಿ ತೋರಿಸಿದ್ದೀರಿ ನೀವು.
ನಾವಷ್ಟೇ ಮಾತಾಡ್ಬಿಡ್ತೀವಿ, ಭಾಷಣದಲ್ಲಿ ಮಾತಾಡ್ತೀವಿ ಅಥವಾ ನಾವು ಎಲ್ಲಿ ಹೋದಲ್ಲಿ ಆ ಮಾತನ್ನು ಆಡ್ತೇವೆ. ಆದರೆ ವಸ್ತುಸ್ಥಿತಿಯಲ್ಲಿ ಇವತ್ತು ತಾವು ಮಾಡಿ ತೋರಿಸಿದ್ದೀರಿ ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ. ಕನ್ನಡ ನಾಡು ಆಗಬೇಕಾದ್ರೆ ಭಾಳಷ್ಟು ಜನ ಶ್ರಮಿಸಿದ್ದಾರೆ. ಅದು ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಪ್ರೆಸಿಡೆನ್ಸಿ, ಇವೆಲ್ಲವನ್ನು ಸೇರಿಸಿ ಕನ್ನಡ ನಾಡನ್ನು ಮಾಡಿಕೊಟ್ಟು ಹೋಗಿದ್ದಾರೆ. ಕನ್ನಡ ಭಾಷೆಯ ರಕ್ಷಣೆಯನ್ನು ನಮ್ಮ ಕೈಗೆ ಕೊಟ್ಟು ಹೋಗಿದ್ದಾರೆ. ಅದಕ್ಕಾಗಿ ಆ ಭಾಷೆ, ಸಂಸ್ಕೃತಿ ಇವೆಲ್ಲವನ್ನು ಕೂಡ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅನ್ನೋದನ್ನು ಕೂಡ ನಾವು ಅರ್ಥಕೊಳ್ಬೇಕಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಆ ಮಕ್ಕಳು ಬಹುಶಃ ಮುಂದೆ ಅವರು ಯಾರ್ಯಾರು ಏನಾಗ್ತಾರೋ ಗೊತ್ತಿಲ್ಲ ನನಗೆ. ಯಾರು ಇಂಜಿನಿಯರ್ಸ್ ಆಗ್ತಾರೆ, ಯಾರು ಡಾಕ್ಟರ್ಸ್ ಆಗ್ತಾರೆ, ಯಾರು ಪೊಲಿಟಿಷಿಯನ್ಸ್ ಆಗ್ತಾರೆ, ಯಾರು ಸೈಂಟಿಸ್ಟ್ ಆಗ್ತಾರೆ ಗೊತ್ತಿಲ್ಲ. ಆದರೆ ನೀವು ಅವರನ್ನು ಬೆಳೆಸ್ತಾ ಇರ್ತಕ್ಕಂಥ ವಾತಾವರಣ ಏನಿದೆಯಲ್ಲ, ಅದು ಬಹುಶಃ ಬಹಳ ದಿವಸದವರೆಗೂ ಕೂಡ ಅವರ ಜೀವನದಲ್ಲಿ ಉಳಿಯುತ್ತೆ, ಕೊನೆಯ ಉಸಿರಿರೋವರೆಗೂ ಕೂಡ ಉಳಿಯುತ್ತೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಇತ್ತೀಚೆಗೆ ನಾನು ನಮ್ಮ ಮಿಥುನ್ ರೈ ಅವರು ಅವರೆಲ್ಲ ಸೇರಿಕೊಂಡು ಕನ್ನಡ ಸಂಘ ಬಹರೈನ್ನಲ್ಲಿ ಕರ್ಕೊಂಡು ಹೋಗಿದ್ರು ನನಗೆ. ಆ ಬಹರೈನ್ನಲ್ಲಿ ಕನ್ನಡ ಸಂಘವನ್ನು ಕಟ್ಟಿ ಅಲ್ಲಿ ದೊಡ್ಡ ಒಂದು ಕನ್ನಡದ ಸಂಘದ ಕಚೇರಿಯನ್ನು ಕಟ್ಟಿ ಅಲ್ಲಿಯೂ ಕೂಡ ಮಕ್ಕಳಿಗೆ ಭಾಷೆಯನ್ನು ಕಲಿಸ್ಕೊಡ್ತಾರೆ, ನೃತ್ಯವನ್ನು ಕಲಿಸ್ಕೊಡ್ತಾರೆ, ಸಂಸ್ಕೃತಿಯನ್ನು ಕಲಿಸ್ಕೊಡ್ತಾರೆ ಅಂತ ಹೇಳಿದಾಗ ನಿಜಕ್ಕೂ ಭಾಳ ಸಂತೋಷ ಆಯಿತು. ಇವತ್ತು ಕನ್ನಡದ ಜನ ಅಮೆರಿಕಾದಲ್ಲಿದ್ದಾರೆ, ಇಂಗ್ಲೆಂಡಲ್ಲಿದ್ದಾರೆ, ಅನೇಕ ದೇಶಗಳಲ್ಲಿ ಇವತ್ತು ಇದ್ದಾರೆ. ಅವರೆಲ್ಲ ಕನ್ನಡದ ರಕ್ಷಣೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕನ್ನಡವನ್ನು ಉಳಿಸುವಂಥ ಕೆಲಸವನ್ನು ಅವರವರ ಕ್ಷೇತ್ರದಲ್ಲಿ ಅವರಿಗೆ ಅನ್ನಿಸಿದಾಗಿ ಮಾಡ್ತಾ ಇದ್ದಾರೆ. ಅದು ಕೂಡ ಇವತ್ತು ನಮಗೆ ಬಹಳ ಸಂತೋಷವನ್ನು ತರ್ತದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಮಾನ್ಯ ಶಿವರಾಜ್ ತಂಗಡಗಿಯವರು, ನಾವೆಲ್ಲ ಕೆಲವರು ಪೋರ್ಟ್ಫೋಲಿಯೋಗಳನ್ನು ಹಂಚುವಂಥ ಸಂದರ್ಭದಲ್ಲಿ ನಮಗೆ ಕನ್ನಡ ಕೊಡಬೇಕಾದಂಥ ಕಾಣಿಸಿದವರೇ ಶಿವರಾಜ್ ತಂಗಡಗಿಯವರು. ಯಾಕೆಂದರೆ ಉದ್ದುದ್ದಕ್ಕಿದ್ದಾರೆ ಸ್ವಲ್ಪ ನೋಡೋದಕ್ಕೆ ಅಂತ ಹೇಳಿ ನಾವು ಅಂದ್ಕೊಂಡ್ವಿ. ಆದರೆ ಅವ್ರು ಮಾತನಾಡೋದು ಮಾತೃಭಾಷೆ ತೆಲುಗು, ನಿಮಗೆ ಗೊತ್ತಿರಲಿ ಅದು. ಆದರೆ ನೋಡಿ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡಿದರು. ಅದಕ್ಕಾಗಿ ಅವರಿಗೆ ನಾವು ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟಿದ್ದೇವೆ. ಭಾಳ ಸಮರ್ಥವಾಗಿ ನಡೆಸ್ತಾ ಇದ್ದಾರೆ.
ಈ ಬಾರಿ ಹಿಂದಿನ ಸರ್ಕಾರಗಳು ಏನು ಮಾಡಿದ್ವೋ ಗೊತ್ತಿಲ್ಲ, ಅದರ ಬಗ್ಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಸಿದ್ದರಾಮಯ್ಯನವರು ಅವರು ಹೇಳಿದರು, ನೋಡಿ 58 ವರ್ಷ ಆಗಿರ್ತಕ್ಕಂಥದ್ದನ್ನು ನಾವು 68 ವರ್ಷ ಆಗಿರ್ತಕ್ಕಂಥದ್ದನ್ನು ನಾವು ಅಷ್ಟು ಮಾತ್ರ ಕೊಡಬೇಕು, ಸುಮ್ಮನೆ 100-150 ಜನರಿಗೆ ಕೊಟ್ಟು ಅದಕ್ಕೂ ಬೆಲೆ ಇಲ್ಲದಾಗೆ ಮಾಡಬೇಡಿ ಅಂಥೇಳಿ ಹೇಳಿದರು. ಆ ಸಂದರ್ಭದಲ್ಲಿ ಬಹುಶಃ ಸಾವಿರಾರು ಅರ್ಜಿಗಳು, ಸಾವಿರಾರು ಸಂಸ್ಥೆಗಳಿಂದ ಅರ್ಜಿಗಳು, ಇವೆಲ್ಲವೂ ಕೂಡ ಕನ್ನಡ ಸಂಸ್ಕೃತಿ ಇಲಾಖೆಗೆ ಬಂತು. ಆದರೆ ಶಿವರಾಜ್ ತಂಗಡಗಿಯವರು ಒಂದು ಸಮಿತಿಯನ್ನು ಮಾಡಿ, ಆ ಸಮಿತಿ ಯಾರನ್ನು ಆರಿಸ್ತದೆ ಇವರು ಪ್ರಶ್ನೆ ಮಾಡೋದಕ್ಕೆ ಹೋಗಲಿಲ್ಲ. ಮುಖ್ಯಮಂತ್ರಿಗಳು ಕೂಡ ನೀವು ಇವರ ಹೆಸರನ್ನು ಸೇರಿಸಿ, ಇವರು ಭಾಳ ನನಗೆ ಹತ್ತಿರದಲ್ಲಿದ್ದಾರೆ ಅಥವಾ ನನಗೆ ಬೇಕಾದವರು ಅಂತೆಲ್ಲ ಏನು ಮಾಡಲಿಲ್ಲ. ಆ ಸಮಿತಿ ಯಾರ ಹೆಸರನ್ನು ಸೂಚನೆ ಮಾಡಿದರು ಆ ಹೆಸರನ್ನು ಮಾತ್ರ ಪರಿಗಣಿಸಿದರು ಅನ್ನೋದನ್ನು ಭಾಳ ಸಂತೋಷದಿಂದ ನಾನು ತಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ 10 ಸಂಸ್ಥೆಗಳಿಗೆ, ಯಾಕೆಂದರೆ 50 ವರ್ಷ ಆಗಿದೆ ಈ ಕನ್ನಡ ಭಾಷೆ, ಈ ಕರ್ನಾಟಕ ಆಗಿ, ಅದಕ್ಕಾಗಿ ನಾವು ಒಂದು 10 ಸಂಸ್ಥೆಗಳಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡುವಾಗ ಚಿಣ್ಣರ ಬಿಂಬ ಇವತ್ತು ಆ ಪ್ರಶಸ್ತಿಗೆ ಪಾತ್ರ ಆಗಿದೆ ಅಂತೇಳಿ ನಾವು ಭಾಳ ಸಂತೋಷದಿಂದ ಹೇಳ್ತೇವೆ. ಇವತ್ತು ನಾನು ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ, ನಾವು ಅನೇಕ ಜನರಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೇವೆ. ಅವೆಲ್ಲವೂ ಎಷ್ಟು ಅರ್ಹತೆ ಇದೆಯಾ ಅದು ನನಗೆ ಗೊತ್ತಿಲ್ಲ. ಆದರೆ ಇವತ್ತು ಚಿಣ್ಣರ ಬಿಂಬಕ್ಕೆ ನಾವು ಈ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದೇವಲ್ಲ ಅನ್ನೋದು ನಿಜಕ್ಕೂ ಕೂಡ ಅತ್ಯಂತ ಸಮಾಧಾನ, ಸಂತೋಷವನ್ನು ತಂದಿದೆ. ಅದು ಬಹಳ ದಿವಸ ತಮ್ಮ ಈ ಸಂಸ್ಥೆಯಲ್ಲಿ ಉಳ್ಕೊಳ್ಳುತ್ತೆ, ಜನ ಅದರ ಬಗ್ಗೆ ಮಾತನಾಡ್ತಾರೆ ಅಂಥೇಳಿ ನಾನು ಅಂದ್ಕೊಳ್ತೇನೆ. ಅದರ ಜೊತೆಯಲ್ಲಿ ಪ್ರಕಾಶ್ ಭಂಡಾರಿಯವ್ರ ಬಗ್ಗೆ ಏನು ಹೇಳಿದರೂ ಕಡಿಮೆನೆ, ಎಷ್ಟು ಹೇಳಿದರೂ ಕೂಡ ಕಡಿಮೆ ಆಗ್ತದೆ. ಯಾವ ಒಬ್ಬ ಅಧಿಕಾರಿ, ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಾಗ, ಯಾಕೆಂದರೆ ನನಗೆ ಗೊತ್ತಿದೆ, ಹತ್ತಿರದಿಂದ ನೋಡಿದ್ದೇನೆ ಪೊಲೀಸ್ನವ್ರನ್ನ, 3 ಬಾರಿ ಗೃಹ ಸಚಿವನಾಗಿ ಬಹಳ ಹತ್ತಿರದಿಂದ ಪೊಲೀಸ್ನವ್ರನ್ನ ನೋಡಿದ್ದೇನೆ. ಹಾಗಾಗಿ ಆ ಕೆಲಸವನ್ನು ಮಾಡಿಕೊಂಡು ಅವರು ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ ಅಂತ ಹೇಳಿದರೆ ಅವರಿಗೆ ನೀವು ಮದುವೆ, ಎರಡನೇ ಮದುವೆ ಮಾಡಿದ್ರಿ.
ಆದರೆ ಹೆಣ್ಣು ಅದೇ ಹೆಣ್ಣೆ, ಬೇರೆದಲ್ಲ. ನೀವು ತಪ್ಪು ತಿಳ್ಕೊ, ಅದೇ ಹೆಣ್ಣಿಗೆ ಎರಡನೇ ಸಾರಿ ಮದುವೆ ಮಾಡಿದ್ದು, ಹೌದಲ್ಲಮ್ಮ? ಆದ್ದರಿಂದ ಅವರಿಗೆ ಅದು ಕೂಡ ಸಾಲದು, ನನ್ನ ದೃಷ್ಟಿಯಲ್ಲಿ ಅದು ಕೂಡ ಸಾಲದು ಅಷ್ಟು. ಯಾಕೆಂದರೆ ಇಷ್ಟು ಸಾವಿರಾರು ಜನ ಮಕ್ಕಳನ್ನು, ಏನು ನನಗೆ ಗೊತ್ತಿಲ್ಲಪ್ಪ, ನೀವು ಪ್ರಕಾಶ್ ಅವರು ಹೇಗೆ ಇದನ್ನೆಲ್ಲ ಮಾಡಿದಿರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. 50 ಜನದಿಂದ ಪ್ರಾರಂಭ ಮಾಡಿ 7,000 ಮಕ್ಕಳಿಗೆ ನೀವು ಅವರಿಗೆ ಒಂದು ಸಂಸ್ಕಾರವನ್ನು ಕಲಿಸ್ತಾ ಇದ್ದೀರಲ್ಲ, ನಿಜಕ್ಕೂ ಕೂಡ ನನಗೆ ಆಶ್ಚರ್ಯ ಆಗ್ತದೆ. ನಾನು ಕೂಡ ವಿದ್ಯಾಸಂಸ್ಥೆಗಳನ್ನು ನಡೆಸ್ತೇನೆ, ಆದರೆ ಇಷ್ಟೊಂದು ಅವರು, ನಾನು ಹೇಳಿದಾಗೆ ಅವರ ಜೀವನದಲ್ಲಿ ಅವರು ಯಾರು ಮರೆಯೋದಿಲ್ಲ. ಅವರು ಯಾರು ಇಲ್ಲಿ ಹಾಡು ಕಲ್ತಿದ್ದಾರೆ, ಯಾರು ಇಲ್ಲಿ ನೃತ್ಯ ಮಾಡಿದ್ದಾರೆ, ಯಾರು ಇಲ್ಲಿ ಪಾತ್ರಗಳು ಬೇರೆ ಬೇರೆ ಪಾತ್ರಗಳನ್ನು ಹಾಕಿದ್ದಾರೆ, ಅವೆಲ್ಲ ಅವರ ಜೀವನದಲ್ಲಿ ಹಾಗೆ ಉಳಿದೋಗ್ತವೆ. ಅಷ್ಟೊಂದು ತಾವು ಮಾಡಿರ್ತಕ್ಕಂಥ ಒಂದು ಕೊಡುಗೆ ಅಂತಲೇ ನಾನು ಅದನ್ನು ಹೇಳಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ನಾನು ತಮಗೆ ವೈಯಕ್ತಿಕವಾಗಿ ಪ್ರಶಸ್ತಿ ಕೊಡೋದು ಬಿಡೋದು ಬೇರೆ, ಆದರೆ ಈ ಸಂಸ್ಥೆಗೆ ಕೊಟ್ಟಿದೆಯಲ್ಲ ಅದನ್ನು ನಾನು ಭಾಳ ಹೆಚ್ಚಿನ ಮಟ್ಟದಲ್ಲಿ ನಾನು ಶ್ಲಾಘಿಸ್ತೇನೆ ಅಂತೇಳಿ ಹೇಳ್ತಾ, ಇವತ್ತು ನಾನು ಅದಕ್ಕೆ ತಮಗೆ ಕೇಳಿದೆ, ನಾನು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ತಾವು ಭಾಳ ಕಡಿಮೆನೇ ಹೇಳಿದ್ರಿ ನೋಡಿ. ಅದರಲ್ಲೂ ಕೂಡ ನಾನು ಪ್ರಕಾಶಣ್ಣ ಅವ್ರಿಗೆ ಕೇಳಿದೆ, ಎಷ್ಟು ನೀವು ಮನವಿಯನ್ನು ಕೊಟ್ಟಿದ್ದೀರಿ ಅಂತೇಳಿ ಭಾಳ ಮೆಲ್ಲಗೆ ಕೇಳಿದೆ. ಅವ್ರು ಹೇಳಿದರು 25 ಲಕ್ಷ ಕೇಳಿದ್ದೇನೆ. ಕೇಳೋದು ಕೇಳ್ತೀರಾ, 25 ಲಕ್ಷ ಕೇಳ್ತಾರ ಯಾರಾದರೂ? ಅಲ್ಲ, ನೀವು ಕೇಳುವಾಗ ಅಟ್ಲೀಸ್ಟು 25 ಕೋಟಿ ಬೇಡಪ್ಪ, 2 ಕೋಟಿ ಆದರೆ ಕೇಳಬಾರ್ದಾ? ಅದಕ್ಕೆ ನಮ್ಮ ಮಂತ್ರಿಗಳು ಹೇಳಿದರು, ನಾನು 10 ಲಕ್ಷ ನನಗೆ ಕೊಡೋದಕ್ಕೆ ಅಧಿಕಾರ ಇದೆ, ಅಷ್ಟು ಹೇಳ್ತೀನಿ ಅಂತ ಹೇಳಿದರು. ನಾನು ಹೇಳಿದೆ, ನೋಡು ಅದೆಲ್ಲ ಹೇಳ್ಬೇಡಪ್ಪ, ಸ್ವಲ್ಪ ಜಾಸ್ತಿ ಹೇಳು ಅಂತ ಹೇಳಿದೆ. ಅವರು 25 ಲಕ್ಷ ಪರ್ಮನೆಂಟಾಗಿ ಕೊಡಬೇಕು ಶಿವರಾಜು, ಯಾಕೆಂದರೆ ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡುವಾಗ ಆ ಹಣ ನಾವು ಸರ್ಕಾರದ ವತಿಯಿಂದ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಳ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರ ಶುಭಕಾಮನೆಗಳನ್ನು ತಮಗೆ ಕಳಿಸಿದ್ದಾರೆ ಸಿದ್ದರಾಮಯ್ಯನವರು. ಯಾಕೆಂದರೆ ನಾವು ಇಲ್ಲಿಗೆ ಬರುವಾಗ ಅವರಿಗೆ ಹೇಳಿದ ಮೇಲೆ ನಾನು ನನ್ನ ಶುಭಕಾಮನೆಗಳನ್ನು ಕೂಡ ಅವರಿಗೆ ತಿಳಿಸಿ ಅಂತೇಳಿ ಹೇಳಿದ್ದಾರೆ. ಬಹುಶಃ ಬಡ್ಜೆಟ್ ಬರ್ತಾ ಇದೆ, ಫೆಬ್ರವರಿ ತಿಂಗಳಲ್ಲಿ ರಾಜ್ಯದಲ್ಲಿ ಬಡ್ಜೆಟನ್ನು ಮಂಡನೆ ಮಾಡ್ತೇವೆ. ಆ ಸಂದರ್ಭದಲ್ಲಿ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಮನವನ್ನು ಒಲಿಸಿ ನಾನು ಇಷ್ಟು ಅಂತ ಹೇಳೋದಿಲ್ಲ, ಖಂಡಿತವಾಗಿ 25 ಲಕ್ಷಕ್ಕಿಂತ ಹೆಚ್ಚು ಕೊಡಿಸ್ತೇನೆ.
ಯಾಕೆಂದರೆ ಇಷ್ಟಂತ ಹೇಳೋದಕ್ಕೂ ಆಗೋದಿಲ್ಲ, ಅದು ಅಲ್ಲಿ ಹೇಳಬೇಕು. ಆದ್ದರಿಂದ 25 ಲಕ್ಷಕ್ಕಂತೂ ಖಂಡಿತವಾಗಿ ಹೆಚ್ಚಿರ್ತದೆ ಅಂತೇಳಿ ನಾನು ಹೇಳ್ತಾ, ತಮಗೆ ಈ ಕಾರ್ಯಕ್ರಮ ಭಾಳ ಸಂತೋಷವನ್ನು ತಂದಿದೆ, ಸಮಾಧಾನವನ್ನು ತಂದಿದೆ, ನಿಜಕ್ಕೂ ಕೂಡ ಭಾಳ ಉಪಯುಕ್ತವಾದಂಥ. ಭವಿಷ್ಯ ನಾನು ಎಲ್ಲೂ ನೋಡಲಿಲ್ಲ. ನಾನು ನಮ್ಮಲ್ಲಿ ಕೂಡ, ಅಂದರೆ ಕರ್ನಾಟಕದಲ್ಲಿ ಕೂಡ ಇಂತಹ ಒಂದು ಪ್ರಯತ್ನ ನಡೆದಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಮಾಡೋದು ಸಾಮಾನ್ಯವಾಗಿ ಮಾಡ್ತಾರೆ, ಆದರೆ ಶಾಲೆಗಳಿಂದ ಮಕ್ಕಳನ್ನು ತೆಗೆದುಕೊಂಡು ಬಂದು ಅವರಿಗೆ ಇಷ್ಟೆಲ್ಲ ಪ್ರತಿಭೆಗಳನ್ನು ಹೊರಗಡೆ ತಂದು ಅವರಿಗೆ ಜೀವನದಲ್ಲಿ ಒಂದು ಸಂಸ್ಕಾರವನ್ನು ಕಲಿಸ್ತಕ್ಕಂಥದ್ದು ವ್ಯವಸ್ಥಿತವಾಗಿ ಮಾಡೋದು ನೋಡಲಿಲ್ಲ, ಕರ್ನಾಟಕದಲ್ಲೂ ಕೂಡ ಆಗಲಿಲ್ಲ. ಅಂಥದ್ರಲ್ಲಿ ತಾವು ಮಾಡಿದ್ದೀರಿ ಅಂತ ಹೇಳಿದರೆ ಮತ್ತೆ ಮತ್ತೆ ನಾನು ನಿಮಗೆ ಅಭಿನಂದನೆಗಳನ್ನು ಹೇಳಲೇಬೇಕಾಗ್ತದೆ, ಹೇಳದೆ ವಿಧಿ ಇಲ್ಲ ನನಗೆ. ಹಾಗಾಗಿ ಇವತ್ತು ತಾವು ನಮ್ಮನ್ನು, ನನಗೆ 25 ವರ್ಷ, ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದು 35 ವರ್ಷ ಆಯಿತು. ಅದು 21 ವರ್ಷದಿಂದ ನನಗೆ ಕಣ್ಣಿಗೆ ಹೆಂಗೆ ಬಿದ್ದಿಲ್ಲ ಅಂತ ನನಗೂ ಕೂಡ ಆಶ್ಚರ್ಯ. ನನಗೆ ನಾನು 4-5 ಬಾರಿ ಸಚಿವನಾಗಿದ್ದೇನೆ, ಉಪಮುಖ್ಯಮಂತ್ರಿ ಆಗಿದ್ದೇನೆ, ಆದರೆ ನನ್ನ ಕಣ್ಣಿಗೆ ಯಾಕೆ ಬೀಳಲಿಲ್ಲ ಅಂತೇಳಿ. ಆದರೆ ಈ ಬಾರಿ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ತಮಗೆ, ತಮ್ಮ ಕುಟುಂಬ ವರ್ಗದವರಿಗೆ ಮತ್ತು ತಮ್ಮ ಸಮಿತಿಯವರಿಗೆ, ಯಾರು ತಮ್ಮ ಜೊತೆಯಲ್ಲಿ ನಿಂತಿದ್ದಾರೆ ಆ ಸಮಿತಿಯವರಿಗೆ ನನ್ನ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದು ಬಾರಿ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅಭಿನಂದನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ತಮ್ಮ ನಲ್ನುಡಿಯ ಮುತ್ತಿನಂತಹ ಮಾತುಗಳಿಗೆ ವಂದನೆಗಳು ಮಾಮ.
ಬಜೆಟ್ ಸಮಿತಿಯ ಮುಖ್ಯಸ್ಥರಾಗಿ ನಮಗೆ ಆಶಾದಾಯಕ ಭರವಸೆಯನ್ನು ಕೊಟ್ಟಂಥ ನಮ್ಮ ಘನ ಸರ್ಕಾರದ ಸನ್ಮಾನ್ಯ ಗೃಹ ಮಂತ್ರಿಯವರಿಗೆ ಧನ್ಯವಾದಗಳನ್ನು ವಿಶೇಷ ರೀತಿಯಲ್ಲಿ ಎದ್ದು ನಿಂತು ನಾವು ಸಲ್ಲಿಸ್ತಾ ಇದ್ದೇವೆ. ಪ್ರಾಯಶಃ ಕಳೆದ 21 ವರ್ಷಗಳಲ್ಲಿ ಇಂತಹ ಸಕಾರಾತ್ಮಕ ವಾದವನ್ನ, ಭರವಸೆಯನ್ನ ಯಾವ ಮಂತ್ರಿಗಳು, ಯಾವ ರಾಜಕಾರಣಿಗಳು ಕೊಡಲಿಲ್ಲ ಅಂತ ನನಗೆ ಅನ್ನಿಸ್ತದೆ. ವಿಶೇಷವಾಗಿ ಇವತ್ತು ಅದಕ್ಕೆ ನಮಗೆ ದೊರಕಿದೆ. ರಾಜ್ಯೋತ್ಸವ ಪ್ರಶಸ್ತಿ ಮಗದೊಮ್ಮೆ ಈ ವೇದಿಕೆಯಲ್ಲಿ ಪ್ರದಾನದಷ್ಟು ಸಂತೋಷ ನಮಗಾಗಿದೆ.